ನಮಸ್ಕಾರ, ನಾನು ನಿಮ್ಮ veerakaputrasrinivas. ಇದು ಮೆಡಲಿನ್ ಸ್ಲೇಡ್ ಅನ್ನುವಂಥ ಒಬ್ಬ ಯುವತಿಯ ಕತೆ. ಆಕೆ ಪ್ಯಾರಿಸಲ್ಲಿ ಒಂದು ಪುಸ್ತಕದ ಅಂಗಡಿಯಲ್ಲಿ ಒಂದು ಪುಟ್ಟ ಪುಸ್ತಕವನ್ನು ನೋಡಿ ಪ್ರಭಾವಿತಳಾಗ್ತಾಳೆ. ಯಾರ ಬಗ್ಗೆ ಅಂತಂದರೆ ಆ ಪುಸ್ತಕದಲ್ಲಿದ್ದಂತಹ ಮಹಾತ್ಮ ಗಾಂಧಿಯವರ ಬಗ್ಗೆ. ಆಕೆ ಕೂಡಲೇ ಮಹಾತ್ಮ ಗಾಂಧಿಯವರನ್ನ ನೋಡಬೇಕು ಅಂತ ಹೇಳಿ ತವಕಿಸ್ತಾಳೆ. ಆ P&O ಆಫೀಸಲ್ಲಿ ಹೋಗಿ ಸಿದ್ಧತೆಗಳನ್ನು ಮಾಡ್ತಾಳೆ, ಅನುಮತಿಯೂ ಸಿಗುತ್ತೆ. ಆದರೆ ಹೊರಡೋಕ್ಕಿಂತ ಒಂದು ದಿವಸ ಮುಂಚೆ ಆಕೆಗೆ ನಗು ಬರುತ್ತೆ. ಅಲ್ಲ, ಮಹಾತ್ಮ ಗಾಂಧಿಯಂತಹ ಗಾಂಧಿಯನ್ನು ನಾನು ಭೇಟಿ ಮಾಡಬೇಕಾದ್ರೆ ನಂದು ಯಾವುದೇ ಪೂರ್ವ ತಯಾರಿ ಇಲ್ಲವಲ್ಲ ಅಂತ ಹೇಳಿ ಆಕೆ ಸಬರಮತಿ ಆಶ್ರಮದ ನಿಯಮಗಳಿಗೆ ಒಗ್ಗಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾಳೆ. ಚಕ್ಕಳ ಮಕ್ಕಳು ಹಾಕಿ ಕೂತ್ಕೊಳ್ಳೋಕ್ಕೆ ಆಗ್ತಾ ಇರಲ್ಲ 2 ನಿಮಿಷ ಕೂಡ, ಅಂಥದ್ದು ಗಂಟೆಗಟ್ಟಲೆ ಕೂತು ಅಭ್ಯಾಸ ಮಾಡ್ತಾಳೆ. ಆಶ್ರಮದಲ್ಲಿ ದೈಹಿಕ ಚಟುವಟಿಕೆಗಳ ಅಗತ್ಯ ಇದೆ ಅಂತ ಹೇಳಿ ಸ್ವಿಟ್ಜರ್ಲ್ಯಾಂಡಿನ ಗದ್ದೆಗಳಲ್ಲಿ ಹೋಗಿ ಕೆಲಸ ಮಾಡ್ತಾಳೆ. ಹತ್ತಿ ಎಳೆಗಳನ್ನು ಬಿಡಿಸುವುದು, ನೂಲುವುದು, ನೇಯುವುದು ಇದನ್ನೆಲ್ಲ ಮಾಡ್ತಾಳೆ. ಆಹಾರ ಪದ್ಧತಿಯನ್ನು ಬದಲಾಯಿಸ್ಕೋತಾಳೆ, ಹೆಚ್ಚೆಚ್ಚು ಓದ್ತಾಳೆ. ಕೊನೆಗೂ ಒಂದು ದಿವಸ ಆಕೆ ನಾನು ಭಾರತಕ್ಕೆ ಹೊರಡಲಿಕ್ಕೆ ತಯಾರಾಗಿದ್ದೀನಿ ಅಂತ ಅನಿಸುತ್ತೆ. ಆಗಲೇ ಭಾರತದಿಂದ ಒಂದು ಸುದ್ದಿ ಬರುತ್ತೆ, ಮಹಾತ್ಮ ಗಾಂಧೀಜಿಯವರು 21 ದಿವಸಗಳ ಉಪವಾಸ ಸತ್ಯಾಗ್ರಹವನ್ನು ಕೈಗೊಂಡಿದ್ದಾರೆ ಅಂತ. ಈಕೆಗೆ ಗಾಬರಿ ಆಗುತ್ತೆ. ಅಯ್ಯೋ, ನಾನು ಇಷ್ಟೆಲ್ಲ ಕಷ್ಟಪಟ್ಟು ಅವ್ರನ್ನ ಭೇಟಿ ಆಗಬೇಕು ಅಂತಿದ್ರೆ ಇವರು ಉಪವಾಸ ಮಾಡ್ತಾವ್ರೆ, ಒಂದು ವೇಳೆ ಇವ್ರಿಗೇನಾದರೂ ಆಗ್ಬಿಟ್ರೆ? ಸೊ ಇವರು ಆತಂಕ ಪಡ್ತಾರೆ. ಈಕೆ ದೇವರಿಗೆ ಮೊರೆ ಹೋಗ್ತಾಳೆ, ದಯವಿಟ್ಟು ಅವ್ರಿಗೆ ಏನೂ ಆಗ್ದಂಗೆ ಇರಲಿ ಅಂತ ಹೇಳಿ ಪ್ರಾರ್ಥಿಸ್ತಾಳೆ. ಕೊನೆಗೆ ಈಕೆ ಪ್ರಾರ್ಥನೆ ಫಲಿಸುತ್ತೆ. ಮಹಾತ್ಮ ಗಾಂಧೀಜಿಯವರ ಉಪವಾಸ ಸತ್ಯಾಗ್ರಹ ಮುಗಿಯುತ್ತೆ, ಅವರು ಆರೋಗ್ಯವಾಗಿ ಇದ್ದಾರೆ ಅನ್ನೋ ಸುದ್ದಿ ಬರುತ್ತೆ. ಈಕೆ ತಡ ಮಾಡಲ್ಲ, ಕೂಡಲೇ ತನ್ನ ತಂದೆ ತಾಯಿಗೆ ಹೇಳಿ ಭಾರತಕ್ಕೆ ಹೊರಡ್ತಾಳೆ. ದುರಂತ ಅಂದರೆ ಆಕೆ ಅವರ ತಂದೆ ತಾಯಿಯನ್ನು ನೋಡಿದ್ದು ಅದೇ ಕಟ್ಟ ಕಡೆ, ಮತ್ತೆಂದೂ ನೋಡಲೇ ಇಲ್ಲ. ಅಲ್ಲಿಂದ 12 ದಿವಸ ಪ್ರಯಾಣ ಮಾಡಿ ಬಾಂಬೆಗೆ ಬರ್ತಾಳೆ. ಬಾಂಬೆಯಿಂದ ಅಹಮದಾಬಾದಿಗೆ ಬರ್ತಾಳೆ. ಅಹಮದಾಬಾದಲ್ಲಿ ಈಕೆನ ರಿಸೀವ್ ಮಾಡಿಕೊಂಡಿದ್ದು ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರು. ಈಕೆ ಆಶ್ರಮಕ್ಕೆ ಹೋಗಿ ಆ ಮೂಲೆಯಲ್ಲಿದ್ದಂತಹ ಗಾಂಧೀಜಿಯವರನ್ನು ನೋಡಿ ಎಷ್ಟು ರೋಮಾಂಚಿತಳಾಗ್ತಾಳೆ ಅಂತಂದರೆ ಹೋಗಿ ಕಾಲಿಗೆ ಬೀಳ್ತಾಳೆ. ಆಗ ಗಾಂಧೀಜಿಯವರು ಅವಳನ್ನು ಎತ್ತಿ ಹಿಡಿದು ಮಗಳೇ ಅಂತ ಕರೀತಾರೆ. ಆ ಮಗಳೇ ಮೀರಾ ಬೆಹನ್, ಗಾಂಧೀಜಿಯವರ ಅತ್ಯಾಪ್ತರಲ್ಲೊಬ್ಬರು. ಅಲ್ಲಿಂದ ಆಚೆಗೆ ಗಾಂಧೀಜಿ ಮತ್ತು ಮೀರಾ ಮಧ್ಯೆ ಸುಮಾರು 650 ಪತ್ರಗಳು ಪರಸ್ಪರ ರವಾನೆ ಆಗ್ತವೆ.
ಹಾಗಾದರೆ ಈ 650 ಪತ್ರಗಳಲ್ಲಿ ಅವರು ಏನೆಲ್ಲವನ್ನ ಮಾತನಾಡಿಕೊಂಡಿರಬಹುದು? ಗಾಂಧೀಜಿಯವರ ಬಗ್ಗೆ ಬರಹಗಳಲ್ಲಿ ಓದಿದ್ದೀವಿ, ಪುಸ್ತಕಗಳಲ್ಲಿ ಓದಿದ್ದೀವಿ, ಭಾಷಣಗಳಲ್ಲಿ ಕೇಳಿದ್ದೀವಿ, ಅವರ ಹೋರಾಟಗಳನ್ನು ನೋಡಿದ್ದೀವಿ. ಆದರೆ ಅವರ ಪತ್ರಗಳನ್ನು ಅವರ ಆಪ್ತ ಭಾವವನ್ನು, ಅವರ ಆಪ್ತ ಭಾವ ಇಲ್ಲಿ ಅನಾವರಣ ಆಗಿದೆ. ಇದುವರೆಗೂ ನಮಗೆ ದಕ್ಕದ ಗಾಂಧಿ ಇಲ್ಲಿ ದಕ್ಕುತ್ತಾರೆ, ವಿಶೇಷವೆನಿಸ್ತಾರೆ. ಆದ್ದರಿಂದ ಈ ಪತ್ರಗಳು ನಿಜಕ್ಕೂ ಒಂದು ಸಂಗ್ರಹ ಯೋಗ್ಯ ಪುಸ್ತಕ ಆಗುತ್ತೆ ಅಂತ ನಾನು ನಂಬಿದ್ದೇನೆ.
ಆ ಪತ್ರಗಳನ್ನು ಕನ್ನಡಕ್ಕೆ ಮಂಜುನಾಥ್ ಚಾಂದ್ ಅವರ ಮೂಲಕ ಅನುವಾದ ಮಾಡಿ ವೀರಲೋಕ ಪ್ರಕಟ ಮಾಡ್ತಿದೆ. ಒಂದು ಗಾಂಧೀಜಿಯವರನ್ನು ಹೊಸದಾಗಿ ದಕ್ಕಿಸಿಕೊಳ್ಳಬೇಕು ಅನ್ನುವಂತಹವರಿಗೆ ಇದು ಅತ್ಯಂತ ಸೂಕ್ತವಾದ ಕೃತಿ ಅಂತ ಭಾವಿಸಿದ್ದೇನೆ. ಇದೊಂದು ನಿಮ್ಮ ಓದಿನ ಆದ್ಯತೆಯಾಗಿರಲಿ ಮತ್ತು ನಿಮ್ಮ ಮನೆಯ ಗ್ರಂಥಾಲಯದಲ್ಲಿರಲಿ ಅನ್ನುವಂತಹ ಮಾತನ್ನು ಹೇಳ್ತಾ, ಇದೇ ಗಾಂಧಿ ಜಯಂತಿ ಪ್ರಯುಕ್ತ ಬಿಡುಗಡೆ ಆಗುತ್ತಿರೋ ಈ ಕೃತಿ ದಯವಿಟ್ಟು ಹಿಂದೆ ಖರೀದಿಸಿ ಓದಿ.